ಇವತ್ತು ಮೃದುವಾದ ಎರಡು ಬಗೆಯ mulka recipeನ ಮಾಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲನೇ ರೆಸಿಪಿಗೆ 1.5 ಕಪ್ ಆಗುವಷ್ಟು ತಾಜಾ ಹಲಸಿನ ಹಣ್ಣಿನ ಸೊಳೆಗಳನ್ನು ಹಾಕಿದ್ದೇನೆ. ಇದರ ಜೊತೆಗೆ 2 ಏಲಕ್ಕಿ, 1/4 ಕಪ್ ಆಗುವಷ್ಟು ಬೆಲ್ಲ ಹಾಕಬೇಕು. ಸ್ವಲ್ಪನೂ ನೀರು ಹಾಕ್ದೇನೆ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಹಲಸಿನ ಹಣ್ಣಿನ ತೇವಾಂಶನೇ ರುಬ್ಬುವಾಗ ಸಾಕಾಗ್ತದೆ. ಈಗಾಗಲೇ ನಾನು ಅಕ್ಕಿನ 3 ಗಂಟೆ ನೀರಿನಲ್ಲಿ ನೆನೆಸಿಟ್ಟಿದ್ದೆ. 1 ಕಪ್ ಆಗುವಷ್ಟು ನೆನೆಸಿರುವ ದೋಸೆ ಅಕ್ಕಿ ಇದೆ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ತೇನೆ. ಅಕ್ಕಿನ ಹಾಕಿದಾಗನೂ ಕೂಡ ನಮಗೆ ನೀರು ಹಾಕುವ ಅವಶ್ಯಕತೆ ಬೀಳೋದಿಲ್ಲ. ಹಾಗೆಯೇ 1/4 ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿನೂ ಕೂಡ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಹಲಸಿನ ಹಣ್ಣನ್ನು ರುಬ್ಬಿರೋದ್ರಿಂದ ಆ ತೇವಾಂಶದಲ್ಲೇ ನಾವು ಅಕ್ಕಿನೂ ಕೂಡ ರುಬ್ಕೊಳ್ಬೋದು. ಇನ್ನೂ ಸ್ವಲ್ಪ ಅಕ್ಕಿ ನೆನೆಸಿರೋದು ಹಾಗೇ ಇದೆ, ಅದನ್ನು ಕೂಡ ನಾನೀಗ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ತೇನೆ. ಇಲ್ಲಿ ನೀರು ಹಾಕಿದರೆ ರುಬ್ಬುವಾಗ ಹಿಟ್ಟು ತುಂಬ ತೆಳ್ಳಗಾಗ್ತದೆ. ನಂತರ ಮುಳ್ಕದ ಹಿಟ್ಟಿನ ಸ್ಥಿರತೆನ ಸರಿ ಮಾಡ್ಕೊಳ್ಬೇಕು ಅಂತ ಮತ್ತೆ ಅಕ್ಕಿ ಹಿಟ್ಟನ್ನೆಲ್ಲ ಹಾಕಿದರೆ ಮುಳ್ಕ ಮೃದುವಾಗಿ ಬರೋದಿಲ್ಲ, ಸ್ವಲ್ಪ ಗಟ್ಟಿ ಆಗ್ತದೆ. ಮುಳ್ಕ ಹೊರಗಿನ ಲೇಯರ್ ಮಾತ್ರ ಕ್ರಿಸ್ಪಿಯಾಗಿ ಇದ್ದು ಒಳಗಡೆ ತುಂಬ ಮೃದುವಾಗಿ ಇರಬೇಕು. ಹಾಗಾಗಬೇಕು ಅಂತಂದರೆ ನಾವು ಜಾಸ್ತಿ ನೀರು ಹಾಕದೆ ಅಕ್ಕಿ ಹಿಟ್ಟು ಬೇರೆ ಏನನ್ನು ಹಾಕದೇನೆ ಮಾಡಬೇಕು. ಅರ್ಧ ಚಮಚ ಆಗುವಷ್ಟು ಉಪ್ಪು ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಬೇಕಿದ್ರೆ ಸೋಡಾನು ಕೂಡ ಹಾಕ್ಬೋದು. ಇಲ್ಲಿ 1/4 ಚಮಚ ಅಥವಾ ಅರ್ಧ ಚಮಚ ಆಗುವಷ್ಟು ಸೋಡಾ ಬಳಸ್ಬೋದು. ಸೋಡಾ ಬಳಸದೇ ಇದ್ರೂ ಹಣ್ಣು ಹಾಕಿರೋದ್ರಿಂದ ಇದು ಮೃದುವಾಗಿಯೇ ಬರ್ತದೆ. ಹಾಗಾಗಿ ನಾನು ಸೋಡಾನ ಬಳಸ್ತಾ ಇಲ್ಲ. ಈ ಹಿಟ್ಟಿನಿಂದ ನಾವೀಗ ಮುಳ್ಕ ಕರಿಬೇಕು. ಹಿಟ್ಟನ್ನು ಹುಳಿಯಾಗಲಿಕ್ಕೆ ಬಿಡಬೇಕು ಅಂತ ಏನೂ ಇಲ್ಲ. ಎಣ್ಣೆನ ಬಾಣಲೆಯಲ್ಲಿ ಚೆನ್ನಾಗಿ ಕಾಯಿಸ್ಕೊಂಡು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಕೈಯಿಂದ ಹಿಟ್ಟನ್ನು ಚಿವುಟಿ ಹೀಗೆ ಹಾಕಬೇಕು. ಗೋಳಿ ಬಜೆ ಥರ ಕಾಣ್ತದೆ. ಒಂದೇ ಸಮನೆ ಇದನ್ನು ಹಗುರವಾಗಿ ತಿರುವುತ್ತಾ ಕರಿಬೇಕು. ಮಧ್ಯಮ ಉರಿಯಲ್ಲಿ ಹೊಂಬಣ್ಣಕ್ಕೆ ತಿರುಗೋ ತನಕ, ಒಳಗಿನವರೆಗೂ ಚೆನ್ನಾಗಿ ಬೇಯೋ ತನಕ ಇದನ್ನು ಕರೆದು ತೆಗಿಬೇಕು. ಈ ಹಲಸಿನ ಹಣ್ಣಿನ ಮುಳ್ಕದ ಜೊತೆ ಕೆಲವರು ಕಾಯಿ ಚಟ್ನಿ, ಖಾರವಾಗಿ ಕಾಯಿ ಚಟ್ನಿ ಮಾಡಿಕೊಂಡು ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಇನ್ನು ಕೆಲವರು ತುಪ್ಪದಲ್ಲಿ ಅದ್ದಿ ತಿನ್ನೋದು ಇದೆ. ಬಿಸಿ ಬಿಸಿ ಮುಳ್ಕ ಆದರೆ ನೀವು ಸ್ವಲ್ಪ ತುಪ್ಪದಲ್ಲಿ ಅದ್ದಿಯೂ ತಿನ್ಬೋದು. ಇದನ್ನು ಹಾಗೇನೂ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. 1 ಕಪ್ ಬಿಸಿ ಚಹಾ ಅಥವಾ ಕಾಫಿ ಜೊತೆ ಈ ಥರ ಮುಳ್ಕ ಇದ್ದರೆ ನಾವು ಎಷ್ಟು ತಿಂದ್ವಿ ಅನ್ನೋ ಲೆಕ್ಕನೇ ಸಿಗೋದಿಲ್ಲ, ಅಷ್ಟು ರುಚಿಯಾಗಿರ್ತದೆ. ಹಲಸಿನ ಹಣ್ಣಿನ ಸೀಸನಲ್ಲಿ ಅಂತೂ ಈ ರೆಸಿಪಿನ ಕನಿಷ್ಠ ಒಮ್ಮೆ ಆದರೂ ಪ್ರತಿಯೊಂದು ಮನೆಯಲ್ಲಿಯೂ ಮಾಡಿಯೇ ಮಾಡ್ತಾರೆ. ನೀವು ಕೂಡ ಈ ಬಾರಿ ಹಲಸಿನ ಹಣ್ಣಿನ ಮುಳ್ಕ ರೆಸಿಪಿನ ಒಮ್ಮೆ ಖಂಡಿತವಾಗಿಯೂ ಟ್ರೈ ಮಾಡಿ ನೋಡಿ. ಇದೇ ರೀತಿ ಮೃದುವಾದ ಮುಳ್ಕನ ಬಾಳೆಹಣ್ಣನ್ನು ಬಳಸಿ ಕೂಡ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ನಾನು ಯಾಲಕ್ಕಿ ಬಾಳೆಹಣ್ಣು ತೊಗೊಂಡಿದ್ದೇನೆ. 4 ಬಾಳೆಹಣ್ಣು ಇದೆ. ಚೆನ್ನಾಗಿ ಕಳಿತಿರಬೇಕು ಬಾಳೆಹಣ್ಣು. ಯಾಲಕ್ಕಿ ಬಾಳೆಹಣ್ಣನ್ನೇ ತಗೊಳ್ಬೇಕು ಅಂತಿಲ್ಲ, ನಿಮ್ಮ ಹತ್ರ ಯಾವ ಬಾಳೆಹಣ್ಣು ಲಭ್ಯ ಇದೆ ಅದನ್ನು ಹಾಕ್ಬೋದು. ಸಿಹಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕ್ಕೊಳ್ಬೋದು. ನಾನಿಲ್ಲಿ 2 ದೊಡ್ಡ ಚಮಚ ಆಗುವಷ್ಟು ಬೆಲ್ಲ ಹಾಕಿದ್ದೇನೆ.
ಅರ್ಧ ಚಮಚ ಏಲಕ್ಕಿ ಪುಡಿ ಅಥವಾ ಇಡೀ ಏಲಕ್ಕಿನೂ ಹಾಕ್ಬೋದು. ಅರ್ಧ ಚಮಚ ಉಪ್ಪು ಹಾಕಿದ್ದೇನೆ. ಇಲ್ಲಿಯೂ ಅಷ್ಟೇ ನೀರನ್ನು ಬಳಸ್ದೇನೆ ಒಮ್ಮೆ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಬಾಳೆಹಣ್ಣು ಬೆಲ್ಲದ ಪೇಸ್ಟ್ ರೆಡಿಯಾಗಿದೆ. ಇದಕ್ಕೆ 1/4 ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿ ಅಥವಾ ತೆಂಗಿನ ಹೋಳು, ಹಾಗೆಯೇ 1 ಕಪ್ ಆಗುವಷ್ಟು ನೀರಿನಲ್ಲಿ ನೆನೆಸಿರೋ ದೋಸೆ ಅಕ್ಕಿನ ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಾಕಿ ರುಬ್ಕೊಳ್ತಾ ಇದ್ದೇನೆ. ಅಕ್ಕಿನ 3ರಿಂದ 5 ಗಂಟೆ ನೆನೆಸ್ಕೊಂಡ್ರೆ ಸಾಕಾಗ್ತದೆ. ಸಮಯ ಇಲ್ದಿದ್ರೆ 3 ಗಂಟೆಯಲ್ಲಿಯೂ ಕೂಡ ಅಕ್ಕಿ ನೆನೀತದೆ. ಹೀಗೆ ಅಕ್ಕಿನ ಹಾಕಿ ಬಾಳೆಹಣ್ಣು ಪೇಸ್ಟ್ ಹಾಕಿ ನುಣ್ಣಗೆ ರುಬ್ಕೊಂಡಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕೊಂಡಿದ್ದೇನೆ. ಚೆನ್ನಾಗಿ ಒಮ್ಮೆ ಇದನ್ನು ತಿರುಗಬೇಕು ಅಥವಾ ಕೈಯಲ್ಲಿಯೇ ಕಲಸಿದ್ರೂ ಆಗ್ತದೆ. ಹಿಟ್ಟಿನ ಸ್ಥಿರತೆ ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ನಾನಾಗಲೇ ಹಲಸಿನ ಹಣ್ಣಿನ ಮುಳ್ಕ ಮಾಡುವಾಗ ಹೇಳಿದೆ, ಸೋಡಾ ಬಳಸಿದ್ರೂ ಬಳಸ್ಬೋದು ಅಂತ. ನಾನು ಇಲ್ಲಿ ಬಾಳೆಹಣ್ಣಿನ ಮುಳ್ಕಾಗೆ ಸೋಡಾ ಹಾಕಿ ಮಾಡ್ತಾ ಇದ್ದೇನೆ. ಸೋಡಾನ ಸ್ಕಿಪ್ ಮಾಡಿಯೂ ಕೂಡ ಮಾಡ್ಬೋದು. ಹಲಸಿನ ಹಣ್ಣಿನ ಮುಳ್ಕ ರೀತಿಯಲ್ಲೇ ಮೃದುವಾಗಿ ಬರ್ತದೆ ಇದು. ಈ ರೀತಿ ಹಿಟ್ಟಿನ ಸ್ಥಿರತೆ ಇಟ್ಕೊಂಡು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಕೈಯಿಂದ ಹೀಗೆ ಚಿವುಟಿ ಹಾಕಬೇಕು. ಹಲಸಿನ ಹಣ್ಣಿನ ಮುಳ್ಕಗಿಂತ ಬಾಳೆಹಣ್ಣಿನ ಮುಳ್ಕ ಮೇಲ್ಮೈ ಸ್ವಲ್ಪ ಬೇಗನೆ ಕಂದು ಬಣ್ಣಕ್ಕೆ ತಿರುಗ್ತದೆ. ತಿರುಗುತ್ತಾ ಇರಬೇಕು, ಒಂದೇ ಹದದಲ್ಲಿ ಕರೆದು ಅದನ್ನ ತಿರುಗ್ತಾ ಇರಬೇಕು. ಇಲ್ಲದೇ ಇದ್ರೆ ಮೇಲ್ಗಡೆ ಸೀದು ಹೋಗ್ತದೆ, ಒಳಗಡೆ ಬೇಯುವುದಿಲ್ಲ. ಚೆನ್ನಾಗಿ ಇದನ್ನು ಕರೆದು ತೆಗಿಬೇಕು. ಹಲಸಿನ ಹಣ್ಣಿನ ಮುಳ್ಕ ರೀತಿಯಲ್ಲೇ ಇದಕ್ಕೂ ಕೂಡ ಅಷ್ಟೇ ಬಿಸಿ ಬಿಸಿ ಮುಳ್ಕ ಆದರೆ ತುಪ್ಪದಲ್ಲಿ ಅದ್ದಿ ತಿನ್ಬೋದು ಅಥವಾ ಹಾಗೇನೂ ತಿನ್ಬೋದು, ಇಲ್ಲ ಖಾರವಾದ ಕಾಯಿ ಚಟ್ನಿ ಜೊತೆ ಕೂಡ ಇದನ್ನು ತಿನ್ಬೋದು. 1 ಕಪ್ ಬಿಸಿ ಚಹಾ ಅಥವಾ ಕಾಫಿ ಜೊತೆ ತಕ್ಷಣಕ್ಕೆ ಮಾಡುವಂಥ ರೆಸಿಪಿ ಇದು. ಹಿಟ್ಟನ್ನು ರುಬ್ಬಿದ ಮೇಲೆ ಹುಳಿ ಆಗಲಿಕ್ಕೆ ಇಡಬೇಕು ಅಂತ ಏನೂ ಇಲ್ಲ. ಹಾಗೆಯೇ ಸುಲಭದಲ್ಲಿ ಮಾಡಬಹುದು ಕೂಡ. ರುಚಿ ರುಚಿಯಾದ ಬಾಳೆಹಣ್ಣಿನ ಮುಳ್ಕ ರೆಡಿಯಾಗಿದೆ. ನೋಡಲಿಕ್ಕೆ ಗೋಳಿ ಬಜೆ ಥರನೇ ಕಾಣ್ತದೆ ಇದು ಕೂಡ. ಇವತ್ತು ತೋರಿಸಿರುವ ಈ 2 ಮುಳ್ಕ ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಹಲಸಿನ ಹಣ್ಣಿನ ಮುಳ್ಕ ಮತ್ತು ಬಾಳೆಹಣ್ಣಿನ ಮುಳ್ಕ ಎರಡನ್ನು ಕೂಡ ತಯಾರು ಮಾಡಿ ನೋಡಿ. ನೀವು ಸ್ವಲ್ಪ ಅಕ್ಕಿನ ನೆನೆಸಿಟ್ಕೊಂಡ್ರೆ ಪ್ರತ್ಯೇಕವಾಗಿ ಆ ಅಕ್ಕಿನ ಡಿವೈಡ್ ಮಾಡಿಕೊಂಡು ಸ್ವಲ್ಪ ಬಾಳೆಹಣ್ಣಿನ ಮುಳ್ಕ, ಸ್ವಲ್ಪ ಹಲಸಿನ ಹಣ್ಣಿನ ಮುಳ್ಕ ಮಾಡ್ಬೋದು. ಎರಡಕ್ಕೂ ಸೈಡ್ ಡಿಶ್ ಇಲ್ಲದಿದ್ರೂ ನಡೀತದೆ ಅಥವಾ ಚಟ್ನಿ ಮಾಡಿದ್ರೂ ನಡೀತದೆ. ಈ ಅಡುಗೆಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.